ವೀಕ್ಷಕರೇ ನಮಸ್ತೆ. ಇವತ್ತು ನಮ್ಮ ಜೊತೆಗೆ ರೇಷ್ಮಾ ಸುದೀಪ್ ಇದ್ದಾರೆ. ಅವರು ಅಂಬುತೀರ್ಥದವರು, ತೀರ್ಥಹಳ್ಳಿ ತಾಲೂಕು. ಅಲ್ಲಿಂದ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರಕ್ಕೆ ಆನ್ಲೈನ್ ನಲ್ಲಿ ಭಾಗವಹಿಸಿ ಇದರ ಪ್ರಯೋಜನವನ್ನೆಲ್ಲ ಪಡ್ಕೊಂಡಿದ್ದಾರೆ. ಅವರಿಗೆ ಏನೆಲ್ಲ ಲಾಭಗಳಾಗಿದೆ ಕೇಳೋಣ. ಇನ್ಫ್ಯಾಕ್ಟ್ ಅವರು ಸುಮಾರು ಆರು ವರ್ಷಗಳ ಹಿಂದೆನೇನೆ ಆಫ್ಲೈನ್ ನಲ್ಲಿ ಕೂಡ ಸಾಧನೆಯಲ್ಲಿ ಭಾಗವಹಿಸಿದ್ರು. ಆಮೇಲೆ ಕರೋನಾ ಅದೆಲ್ಲ ಬಂದಿದ್ರಿಂದ ಆ ತರ ಪ್ರೋಗ್ರಾಮ್ಗಳು ಅಲ್ಲಿ ಆಗೋದು ಸಾಧ್ಯವಾಗಲಿಲ್ಲ. ಆಮೇಲೆ ತಿರ್ಗಾ ಆನ್ಲೈನ್ ನಲ್ಲಿ ಕನೆಕ್ಟ್ ಆಗಿ ಈಗ ಸಾಧನೆಯಲ್ಲಿದ್ದಾರೆ. ಅವರ ಅನುಭವಗಳನ್ನು ಕೇಳೋಣ. ಆ ನಮಸ್ತೆ ರೇಷ್ಮಾ, ನಿಮ್ಗೆ ಆ ಸ್ವಾಗತ ಇವತ್ತಿನ ಇಂಟರ್ವ್ಯೂಗೆ. ಆ ನಿಮ್ಗೆ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರಕ್ಕೆ ಯಾವಾಗ ಬಂದ್ರಿ, ಬಂದ್ಮೇಲೆ ಯಾವ ತರಹ ಬದಲಾವಣೆ ಬಂತು, ಆ ಏನ್ ನಿರೀಕ್ಷೆಯಿಂದ ಬಂದ್ರಿ, ಸ್ವಲ್ಪ ಹೇಳ್ತೀರಾ?
ಜೈ ಗುರುದೇವ್. ನಾನು ಈ ಎಸ್ ಎಸ್ ವೈ ಕ್ಲಾಸಿಗೆ ಆನ್ಲೈನ್ ಅಲ್ಲಿ ಜಾಯಿನ್ ಆಗಿ ಆರ್ ತಿಂಗಳಾಯ್ತು.
ಹ್ಮ್ ಹ್ಮ್
ಆ ಆರ್ ತಿಂಗಳಿಂದ ಆರ್ ತಿಂಗಳು ಮುಂಚೆ ನನ್ಗೆ ಹೇಗಾಯ್ತು ಅಂದ್ರೆ, ಒಂದ್ ತಿಂಗಳು ಮುಂಚೆ ನಮ್ಮ ಮನೆಯವರು ಈ ಕ್ಲಾಸಿಗೆ ಜಾಯಿನ್ ಆದ್ರು. ಅವ್ರ ಜೊತೆ ನಾನ್ ಕ್ಲಾಸ್ ಕೂತ್ಕೊಂಡ್ಬಿಟ್ಟು ಈ ಕ್ಲಾಸನ್ನ ನಾನು ಕಲ್ತು ಸಮೇತ ಉಪಯೋಗಿಸ್ಕೊಂಡಿಲ್ಲ ಅನ್ನೋ ಭಾವನೆ ನನ್ನೊಳಗಿತ್ತು.
ಹ್ಮ್
ಸೊ ಅದಕ್ಕೋಸ್ಕರ ನಾನು ಅವ್ರ ಜೊತೆ ಕೂತ್ಕೊಂಡ್ಬಿಟ್ಟು ನಾನ್ ಮತ್ತೆ ಜಾಯಿನ್ ಆಗ್ತೀನಿ ಅಂತ ಹೇಳ್ದೆ.
ಹ್ಮ್
ನಮ್ಮ ಮನೆಯವ್ರು ಸಂತೋಷವಾಗಿ ಸೇರ್ಸಿದ್ರು. ನಾವಿಬ್ರು ಒಟ್ಟಿಗೆ ಕ್ಲಾಸಿಗೆ ಕೂತ್ಕೊಂಡ್ಬಿಟ್ಟು ಪ್ರಾಣಾಯಾಮ ಆಗ್ಲಿ, ಧ್ಯಾನ ಆಗ್ಲಿ, ಆ ಅಮೃತ ಭೋಜನ ಆಗ್ಲಿ, ಎಲ್ಲರೂ ಇಬ್ರು ಒಟ್ಟಿಗೆ ಇದನ್ನ ಸಾಧನೆ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಇದರಿಂದ ಆಗಿರೋ ಬೆನಿಫಿಟ್ ತುಂಬಾ ಇದೆ ಗುರುಜಿ. ಹೇಗೆ ಅಂದ್ರೆ, ಜೀವನ ಅಂದ್ರೆ ಹೇಗೆ ಅಂದ್ರೆ, ನಾವು ಸಂತೋಷವನ್ನ ಹುಡುಕ್ತಾ ಇರ್ತೀವಿ ಜೀವನದಲ್ಲಿ.
ಹ್ಮ್ ಹ್ಮ್
ಚಿಕ್ಕವರಿದ್ದಾಗ ಓದಿ ಮುಗಿಸಿ ಚೆನ್ನಾಗ್ ಓದಿ ಅದರಿಂದ ಸಂತೋಷ ಸಿಗುತ್ತೆ ಅಂತ, ಒಂದ್ ಏಜ್ ಆಗೋಕ್ಕೂ ಮದ್ವೆ ಆಗಿ ಆಮೇಲೆ ನಿಮ್ ಜೀವನ ಚೆನ್ನಾಗಿರತ್ತೆ ಅಂತ, ಆಮೇಲೆ ದುಡ್ಡು, ಮನೆ, ಕಾರು ಹೀಗೆಲ್ಲ ಚೆನ್ನಾಗಿರುತ್ತೆ ಜೀವನ ಅಂತ. ಬಟ್ ಎಲ್ಲದೂನು ಬಂದು ಆದ್ಮೇಲೆ ಮುಂದೇನು ಅನ್ನೋ ಕ್ವಶನ್ ಬರುತ್ತೆ.
ಹ್ಮ್ ಹ್ಮ್
ಅವಾಗ ನಮ್ಗೆ ಯೋಚನೆ ಬಂದಿದ್ದು ಅಂದ್ರೆ, ಒಂದು ದೈಹಿಕ ಆರೋಗ್ಯ ಹಾಗೂ ಮಾನಸಿಕ ಆರೋಗ್ಯ ಎರಡು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟ್. ಅದು ಎಲ್ಲಿ ಸಿಗುತ್ತೆ ಅಂತ ಆದಾಗ ನನಗೆ ಮೊದ್ಲು ಕಾಣಿಸಿರೋದೇ ನೀವು ಗುರುಜಿ.
ಹ್ಮ್
ನಿಮ್ಮ ಈ ಕೋರ್ಸಿನಲ್ಲಿ ನಮ್ಮ ದೈಹಿಕ ಆರೋಗ್ಯ ಹಾಗೂ ಮಾನಸಿಕ ಆರೋಗ್ಯ ಎರಡನ್ನೂ ಹೇಗೆ ನಾವು ಚೆನ್ನಾಗ್ ಮಾಡ್ಕೊಳ್ಳೋದು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಅಂದ್ರೆ, ನಾವು ಈ ಕೋ ಈ ಪ್ರಾಣಾಯಾಮದ ನಂತರ ನಾವು ಎ ಎಂ ಸಿಗೆ ಬಿ ಎಸ್ ಟಿಗೆ ಹೋಗ್ತೀವಲ್ಲ, ಎ ಎಂ ಸಿ ಅಲ್ಲಿ ನಮ್ಮ ದೈಹಿಕ ಆರೋಗ್ಯ ಎಷ್ಟು ಚೆನ್ನಾಗಾಗುತ್ತೋ ಹಾಗೆ ಬಿ ಎಸ್ ಟಿ ನಮ್ಮ ಮಾನಸಿಕ ಆರೋಗ್ಯ ಅಷ್ಟೇ ಚೆನ್ನಾಗಾಗುತ್ತೆ.
ಹ್ಮ್ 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 ನಿಮ್ಗೆ ಏನೆಲ್ಲ ಚೇಂಜಸ್ ಬಂತು ಈ ಕ್ಲಾಸ್ ನಲ್ಲಿ ಅಟೆಂಡ್ ಮಾಡಿದ್ರಿಂದ, ಎ ಎಂ ಸಿ ಇಂದ, ಬಿ ಎಸ್ ಟಿ ಇಂದ? ಬಿ ಎಸ್ ಟಿ ಅಂದ್ರೆ ಸಾಧ ವೀಕ್ಷಕರೇ ಭಾವ ಸಮಾಧಿ ಟ್ರೈನಿಂಗ್ ಅಂತ, ಎ ಎಂ ಸಿ ಅಂದ್ರೆ ಅಡ್ವಾನ್ಸ್ ಮೆಡಿಟೇಷನ್ ಪ್ರೋಗ್ರಾಮ್ ಅಂತ. ಬೇರೆ ಬೇರೆ ಕಾರ್ಯಕ್ರಮಗಳು ನಮ್ ಗುರು ಗುರುಜಿ ಅವರು ಡಿಸೈನ್ ಮಾಡಿದ್ದು. ಆ ಹೇಳಿ ರೇಷ್ಮಾ, ನಿಮ್ಮಲ್ಲಿ ಆ ಪರ್ಟಿಕ್ಯುಲರ್ ಆಗಿ ಯಾವ ತರ ಚೇಂಜಸ್ ಬಂತು ಅಂತ ನಿಮ್ಗೆ ಅನ್ಸುತ್ತೆ?
ಆ ಈಗ ಒಂದು ತರ್ಟಿ ಪ್ಲಸ್ ಅಂದ್ರೆ ಆರೋಗ್ಯದ ಸಮಸ್ಯೆಗಳು ಈಗ ಕಾಮನ್ ಆಗ್ಬಿಟ್ಟಿದೆ ಗುರುಜಿ.
ಹ್ಮ್
ನಮ್ ಮಂತ್ಲಿ ಪ್ರಾಬ್ಲಮ್ ಇರ್ಬೋದು, ಆಮೇಲೆ ಆ ಸಿಸೇರಿಯನ್ ಹೀಗಿದ್ದ ಪ್ರಾಬ್ಲಮ್ಗಳಿಂದ ಎಲ್ಲ ನಮ್ಗೆ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ಗಳಿರುತ್ತೆ.
ಹ್ಮ್ ಹ್ಮ್
ಅದನ್ನೇ ನಾವು ಮನ್ಸಿಗೆ ತಗೊಂಡ್ಬಿಟ್ಟು ನಮ್ಗೇನೋ ದೊಡ್ಡದೇನೋ ಆರೋಗ್ಯ ಸಮಸ್ಯೆ ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಆ ನನ್ ನನ್ಗನ್ಸೋದು ಎ ಎಂ ಸಿಗ್ ಹೋಗ್ ಬಂದ್ಮೇಲೆ ನಾನೊಂದು ಒಂದ್ ಹದಿನೆಂಟು ವರ್ಷದ ಹುಡ್ಗಿ ಅನ್ನೋ ರೇಂಜ್ ಅಲ್ಲಿ ನನ್ನ ದೇಹ ಪ್ರಕ್ರಿಯೆ ಮಾಡ್ತಾ ಇದೆ ಅನ್ನೋ ಹಾಗೆ.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್
ಯಾಕಂದ್ರೆ ಯಾವ ತರ ಯಾವ ರೋಗ ಲಕ್ಷಣಗಳು ಇಲ್ಲ, ಅಷ್ಟು ಆರಾಮಾದ ಜೀವನ.
ಹ್ಮ್
ಆಮೇಲೆ ಬಿ ಎಸ್ ಟಿ ಏನಾಯ್ತು ಅಂದ್ರೆ ನನ್ ಇನ್ನರ್ ಫೀಲಿಂಗ್ ಗುರುಜಿ, ನಾನ್ ಬಿ ಎಸ್ ಟಿ ಮುಗ್ಸ್ಕೊಂಡ್ ಮನೆಗ್ ಬಂದಿದ್ದೀನಿ, ನನ್ನ ನೋಡ್ದವ್ರೆಲ್ಲ ನಿನ್ನಲ್ಲಿ ಏನೋ ಬದಲಾವಣೆ, ನಿನ್ನಲ್ಲಿ ಏನೋ ಬದಲಾವಣೆ ಅಂತಿದ್ದಾರೆ.
ಹ್ಮ್ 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 ಹ್ಮ್
ಆ ಬದಲಾವಣೆ ಏನು ಅಂದ್ರೆ ಮನಸ್ಸು ಶಾಂತವಾಗಿದೆ ಗುರುಜಿ.
ಹ್ಮ್
ಯಾರನ್ನ ನೋಡಿದ್ರು ಒಂಥರ ಉದ್ವೇಗಗಳು, ಒಂಥರ ಏನೋ ಸಿಟ್ಟು ಮಾಡ್ಕೊಂಡು ಅವ್ರ ಜೊತೆ ಮಾತಾಡೋದು, ಆಮೇಲೆ ಎಲ್ಲದಕ್ಕೂ ತಕ್ಷಣ ರಿಯಾಕ್ಟ್ ಮಾಡೋದು ಹಾಗಿದ್ದೇನು ಇಲ್ಲ ಗುರುಜಿ.
ಹ್ಮ್ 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 ಹ್ಮ್
ನಿಧಾನವಾಗಿ ಶಾಂತವಾಗಿ ಎಲ್ಲದನ್ನು ಯೋಚನೆ ಮಾಡ್ತೀನಿ. ನಾನ್ ಅನ್ಕೊಂಡಿದ್ದೆ ನಮ್ ಸುತ್ತಲಿನೋರೇ ಎಲ್ಲಾ ಜನ ಸರಿ ಇಲ್ಲ ಅಂತ. ಇಲ್ಲ, ನನ್ ಮನ್ಸನ್ನ ಚೇಂಜ್ ಆದಾಗಿಂದ ನನ್ ಸುತ್ತಲಿರೋರು ಎಲ್ಲರೂ ಚೆನ್ನಾಗ್ ಕಾಣಿಸ್ತಿದ್ದಾರೆ, ಎಲ್ಲರೂ ಎಷ್ಟು ಒಳ್ಳೆಯವರಲ್ಲ ಅಂತ ಫೀಲ್ ಆಗ್ತಿದ್ದಾರೆ ಗುರುಜಿ. ಹಾಗೆ ನನ್ ಮನ್ಸು ಅಷ್ಟ್ ಚೇಂಜ್ ಆಗಿದೆ ಅಂತ.
ಓಕೆ. ಹ್ಮ್ ಹ್ಮ್ ನೈಸ್, ತುಂಬಾ ಸಂತೋಷ ರೇಷ್ಮಾ. ನಿಮ್ದು ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ ಏನು ಅಂದ್ರೆ, ನೀವು ಲೈಫಲ್ಲಿ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಿ, ಕೇಳ್ಬೋದಾ?
ಹಾ ಗುರುಜಿ, ನಾನು ಈ ನಿಮ್ಮ ಸಾಧನೆಯಲ್ಲೇ ಮುಂದುವರಿಬೇಕು ಅಂತ ಅನ್ಕೊಂಡ ಇದ್ದೀನಿ. ನಾನೀಗ ಪ್ರಾಣಾಯಾಮದ ಟ್ರೈನಿಂಗ್ ಅನ್ನು ತಗೊಂತಾ ಇದ್ದೀನಿ. ನಾನು ಈ ಪ್ರಾಣಾಯಾಮದ ಶಿಕ್ಷಕಿಯಾಗಿ ನನ್ನ ಜೀವನನ ಮುಂದುವರ್ಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಗುರುಜಿ.
Okay okay wonderful, thank you. So Reshma ಅವರದ್ದು ತುಂಬಾ ವಿಶೇಷವಾದಂತಹ ಒಂದು ದೃಷ್ಟಿಕೋನ. ಇನ್ಫ್ಯಾಕ್ಟ್ ಅವರು ಇವಾಗ ಮನೆಯಲ್ಲಿ ಆ ಜಮೀನಿನ ಜೊತೆಗೆ ಜಾಬು ಕೂಡ ಮಾಡ್ತಿದ್ದಾರೆ. ಆ ನಿಮ್ ನೀವೇನ್ ಮಾಡ್ತಿದ್ದೀರಾ ಅದು ಸ್ವಲ್ಪ ಹೇಳ್ತೀರಾ ರೇಷ್ಮಾ?
ಆ ನಮ್ದೊಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಇದೆ ಗುರುಜಿ, ಸೀಸನಲ್ ಪ್ರಾಡಕ್ಟ್ ಇತ್ತು.
ಹ್ಮ್ ಹ್ಮ್
ಆ ನಾವು ವರ್ಕರ್ಸ್ ಅನ್ನೆಲ್ಲ ಹಾಕೊಂಡ್ಬಿಟ್ಟು ಅದನ್ನ ಫುಡ್ ಪ್ರಾಡಕ್ಟ್ ಅದು ಅದನ್ನ ಮಾರಾಟ ಮಾಡ್ತೀವಿ.
ಹೌದು. ಓಕೆ, ಏನೇನ್ ಪ್ರಾಡಕ್ಟ್ಸ್ ರೆಡಿ ಮಾಡ್ತೀರಿ?
ಆ ಇಲ್ಲಿ ನಮ್ ಲೋಕಲ್ ಅಲ್ಲಿ ಮಲ್ನಾಡಲ್ಲಿ ತುಂಬಾ ಬೇಡಿಕೆ ಇರುವಂತ ಹಲಸಿನ ಹಪ್ಪಳ, ಹಲಸಿನ ಚಿಪ್ಸು, ಆಮೇಲೆ ವೆರೈಟೀಸ್ ಆಫ್ ಸಂಡಿಗೆ, ಆಮೇಲೆ ಸಂಡಿಗೆ ಮೆಣಸು, ಅರಿಶಿನ, ಇಲ್ಲಿ ಲೋಕಲ್ ಅಲ್ಲಿ ಬೆಳೆಯುವಂತ ಎಲ್ಲಾ ಐಟಮ್ಗಳನ್ನು ನಾವು ಮಾರಾಟ ಮಾಡ್ತೀವಿ.
ಹ್ಮ್ okay, wonderful, thank you. So Reshma ಅವರಿಗೆ ನಮ್ಮ ಶುಭ ಹಾರೈಕೆಗಳನ್ನು ಸಲ್ಲಿಸೋಣ. ಜೊತೆಗೆ ಆ ನೀವು ಕೂಡ ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದ ಜೊತೆಗೆ ಬೆಳಿಬೇಕು ಅಂತಂದ್ರೆ ಕೆಳಗಡೆಗೆ ಲಿಂಕ್ ಇದೆ, ಲಿಂಕ್ ಇಂದ ನೀವು ಭಾಗವಹಿಸಬಹುದು. ಮೊದಲು ಮೂರ್ ದಿವಸ ಉಚಿತ ಕಾರ್ಯಾಗಾರ ಇರುತ್ತೆ. ಅದರಲ್ಲಿ ನಿಮ್ಗೆ ಯೋಗ ನಿದ್ರಾ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನೆಲ್ಲ ನೀವು ತಿಳ್ಕೊಂಡಾದ್ಮೇಲೆ ನಿಮ್ಗೆ ಇಷ್ಟ ಆದ್ರೆ ಮುಂದುವರಿಬಹುದು. ಆ ಎಲ್ರು ಕೂಡ ಬಂದು ಜಾಯಿನ್ ಆಗಿ ಒಂದು. ಆಮೇಲೆ ಆ ರೇಷ್ಮಾ ಅವರದ್ದು ಏನು ಪ್ರಾಡಕ್ಟ್ಸ್ ಇದೆ, ಆ ತುಂಬಾ ಟೇಸ್ಟಿ ಆಗಿರೋದು. ಯಾಕೆಂದ್ರೆ ಮಲೆನಾಡು ಸೈಡಿನ ಹಳ್ಳಿಯ ಐಟಮ್ಗಳೆಲ್ಲ ನಾರ್ಮಲ್ ಆಗಿ ಹಾಗೆ ಇರುತ್ತೆ. ಸೊ ಕೆಳಗಡೆ ಅವ್ರದ್ದು ಕೂಡ ಕಾಂಟ್ಯಾಕ್ಟ್ ನಂಬರ್ ಇದೆ, ಆ ಬೇಕಂದ್ರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮ್ಗೆ ಅದನ್ನು ಕೂಡ ಹ್ಮ್ ಕಳಿಸಿ ಕೊಡ್ತಾರೆ. ಆ ರೇಷ್ಮಾ, ಕೊನೆಯದಾಗಿ ನೀವೇನಾದ್ರೂ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀರಾ ವೀಕ್ಷಕರಿಗೆ?
ಹಾ ಗುರುಜಿ, ಹಾ ಗುರುಜಿ, ನಾವೀಗ ಡೈಮಂಡ್ ಮೆಂಬರ್ ಆಗಿರೋದ್ರಿಂದ ನಮ್ ಅದರಿಂದ ಆಗಿರೋ ಲಾಭನ ನಾನು ಸ್ವಲ್ಪ ಹೇಳ್ಕೊಬೇಕು ಅಂತ ಇದೆ ಗುರುಜಿ.
ಹ್ಮ್ ಸರಿ ಸರಿ. ಹ್ಮ್
ಮನೇಲಿ ಹಿರಿಯರು ಬೇ ಬೆಳಗ್ಗೆ ಬೇಗ ಹೇಳಿ ಅಂದ್ರೆ ನಾವು ಹೇಳ್ತಾ ಇರ್ಲಿಲ್ಲ ಗುರುಜಿ, ಏನಕ್ಕೆ ಅಷ್ಟ್ ಬೇಗ ಹೇಳೋದು ಅಂತ.
ಹ್ಮ್ ಹ್ಮ್
ಈಗ ನಿಮ್ ಕ್ಲಾಸ್ ಇರೋದ್ರಿಂದ ನಾವು ನಾಲ್ಕೂವರೆಗೆ ಹೇಳ್ತೀವಿ ಗುರುಜಿ. ದಿನ ಇಡೀ ನಮ್ಗೆ ಆ ಐದ್ ಗಂಟೆಯಿಂದ ಸ್ಟಾರ್ಟ್ ಆಗೋ ಕ್ಲಾಸಿಗೆ ಕೂರ್ತೀವಿ. ಆ ಶ್ಲೋಕಗಳು, ಆ ಧ್ಯಾನ, ನಾವು ಅದ್ರಲ್ಲಿ ದಿನ ಇಡೀ ಮೈಂಡ್ ಫ್ರೆಶ್ ಆಗಿರುತ್ತೆ, ನಮ್ಗೆ ನೆಗೆಟಿವ್ ಥಾಟ್ಸೇ ಬರ್ದೇ ಇರೋ ರೇಂಜಿಗೆ.
ಹ್ಮ್
ಮತ್ತು ಒಂದ್ ವಿಚಾರ ಅಂದ್ರೆ, ಈ ಸಾಧನೆಯಲ್ಲಿ ಸಿಂಗಲ್ ಆಗಿ ಸಾಧನೆ ಮಾಡೋಕ್ಕಿಂತ ಕಪಲ್ಸ್ ಆಗಿದ್ರೆ ಗಂಡ ಹೆಂಡತಿ ಇಬ್ರು ಸಾಧನೆ ಮಾಡಿ.
ಹ್ಮ್ ಹ್ಮ್
ಯಾಕಂದ್ರೆ ಜೀವನ ಅನ್ನೋ ದಾರಿಲಿ ಹೋಗ್ಬೇಕಾದ್ರೆ ಎತ್ತಿನ ಗಾಡಿಲಿ ಎರಡು ಎತ್ತುಗಳು ಒಂದೇ ದಾರಿಲಿ ಹೋಗ್ಬೇಕು. ಅವಾಗ ನಿಮ್ಗೆ ಈ ಸಾಧನೆಯಿಂದ ಬರೋ ಪ್ರತಿಫಲ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳೋದಿಕ್ ನಾನು ಇಷ್ಟಪಡ್ತೀನಿ.
ಹೌದು. Okay, thank you, very good. ಅವ್ರು ಹೇಳಿದ್ದು ತುಂಬಾ ಕರೆಕ್ಟು. ಯಾಕಂದ್ರೆ ಆ ತುಂಬಾ ಸಾರಿ ತುಂಬಾ ಮನೆಗಳಲ್ಲಿ ಏನ್ ಪ್ರಾಬ್ಲಮ್ ಇರುತ್ತೆ ಅಂತಂದ್ರೆ, ಒಬ್ರು ಗಂಡ ಹೆಂಡತಿಯರಲ್ಲಿ ಒಬ್ರು ತುಂಬಾ ಧನಾತ್ಮಕವಾಗಿ ಇರ್ತಾರೆ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ, ಲೈಫಲ್ಲಿ ಪ್ರೋಗ್ರೆಸಿವ್ ಆದ ಚಿಂತನೆಗಳಿರುತ್ತೆ. ಇನ್ನೊಬ್ರಿಗೆ ಯಾವಾಗಲಿಗೂ ಭಯ, ಆತಂಕ, ಉದ್ವೇಗ, ಮನ್ಸಲ್ಲಿ ಏನೋ ಒತ್ತಡ ಈ ತರದ್ದು ಇರುತ್ತೆ. ಹಾಗಿದ್ದಾಗ ಏನಾಗುತ್ತೆ ಅಂದ್ರೆ, ಯಾರು ಪಾಸಿಟಿವ್ ಆಗಿರ್ತಾರೆ ಅವರಿಗೂ ಕೂಡ ಎನರ್ಜಿ ಇಲ್ಲ, ನೆಗೆಟಿವ್ ಇದ್ದವರಿಗೆ ಹೇಗೂ ಎನರ್ಜಿ ಇಲ್ಲ. ಅದರಿಂದ ಸಾಧನೆಯಲ್ಲಿ ಇಬ್ರು ಬರ್ಬೇಕಾಗಿದ್ದು ತುಂಬಾ ಇಂಪಾರ್ಟೆಂಟ್. ವೀಕ್ಷಕರೇ, ಮತ್ತೆ ನಾವು ಆ ಭೇಟಿಯಾಗೋಣ. ಆ ಈ ತರಹ ಮತ್ತೆ ಬೇರೆ ಬೇರೆ ಸಾಧಕರ ಅನುಭವಗಳನ್ನು ನಿಮ್ ಜೊತೆಗೆ ನಾನು ಹಂಚಿಕೊಳ್ತಾ ಇರ್ತೀನಿ. ಸರ್ವಸಮೃದ್ಧಿ ಯೋಗ ನಿದ್ರಾ ಪರಿವಾರದ ಬಗ್ಗೆ ನೀವು ಸ್ವಲ್ಪ ಆಳವಾಗಿ ತಿಳ್ಕೊಳ್ಬೇಕು ಅಂದ್ರೆ ಮೂರು ದಿವಸದ ಫ್ರೀ ಪ್ರೋಗ್ರಾಮಿಗೆ ಬಂದ್ರೆ ಚೆನ್ನಾಗಿ ಅರ್ಥ ಆಗತ್ತೆ. ಅಲ್ಲಿಂದ ನೀವು ಆ ಮುಂದುವರಿಬಹುದು. ಎಲ್ಲರಿಗೂ ನಮಸ್ತೆ, ಮತ್ತೆ ಭೇಟಿಯಾಗೋಣ. Thank you.